ಸ್ನೇಹಿತರೆ, welcome back to my YouTube channel Sanchari Guru. ಇವಾಗ ಏನು ನೋಡಿದ್ರಲ್ಲ, ಆಲ್ರೆಡಿ ಇದು ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ರೆಡಿ ಮಾಡ್ತಾ ಇದಾರೆ. ಯಾವ್ದಂತ ಹೇಳಿದ್ರೆ ಕಾಶಿ ವಿಶ್ವನಾಥ ದೇವಾಲಯದ್ದು. ಲಾಸ್ಟ್ ಟೈಮ್ ಬಂದ್ಬಿಟ್ಟು ಕೇದಾರನಾಥ ಮಂದಿರದ ಮಂಟಪನ ಮಾಡಿದ್ರು, ಅದ್ರ ಒಳಗಡೆ ಗಣಪತಿ ಕುಂದಿರ್ಸಿದ್ದು ಹಿಂದೂ ಮಹಾಗಣಪತಿನ. ಸರಿ, ಡಿಫ್ರೆಂಟ್ ಆಗಿ ಕಾಶಿ ವಿಶ್ವನಾಥ ದೇವಾಲಯದ್ದು ಮಾಡ್ತಾ ಇದಾರೆ. ಇಲ್ಲಿ ಆಲ್ರೆಡಿ ಏನು ಕೆಲಸ ನಡೀತೈತಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಅನ್ಸುತ್ತೆ. ಮೇಲ್ಗಡೆಗೆ ಕೆಲಸ ಮಾಡ್ತಾನೆ ಇದಾರೆ. ಲಾಸ್ಟ್ ವರ್ಗು ಹಿಂಗೆ ಕೆಲಸ ನಡೀತಾನೆ ಇರುತ್ತೆ. ಇವರು ಕೋಲ್ಕತ್ತಾದಿಂದ ಬರೋದು, ಕೋಲ್ಕತ್ತಾದಿಂದ ಬಂದು ಈ ಒಂದು ಮಂಟಪನ ರೆಡಿ ಮಾಡ್ತಾರೆ. ಅಲ್ಲಿಂದ ಬಂದು ಇಲ್ಲಿ ಇಷ್ಟು ದಿನ ಉಳ್ಕೊಂಡು ಗಣಪತಿ ಮಂಟಪನ ಮಾಡ್ಕೊಡ್ತಾರೆ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ದಿನ ಇಲ್ಲೇ ಇರ್ತಾರೆ. ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅದನ್ನ ಕರೆಕ್ಷನ್ ಮಾಡ್ಲಿಕ್ಕೆ ಸ್ವಲ್ಪ ದಿನ ಉಳ್ಕೊಂಡು ಅದಾದ್ಮೇಲೆ ಅವ್ರ ಊರಿಗೆ ಹೋಗಿರ್ತಾರೆ. ಲಾಸ್ಟ್ ಟೈಮಲ್ಲಿ ಮತ್ತೆ ಬಿಚ್ಚಕ್ಕೋಸ್ಕರ ಬರ್ತಾರೆ.
ಯಾವ ಥರ ಮಾಡ್ತಿದ್ದಾರೆ ಏನಂತಂದ್ರೆ, ಯಾಕಂದ್ರೆ ಒಳಗಡೆಗೆಲ್ಲ ಏನು ಅಡ್ಡ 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 ಪೋಸ್ಟ್ ಕಟ್ಟಿದ್ದಾರೆ. ಜನ ಹೋಗಕ್ಕೆ ಕೆಳಗಡೆ ಏನು ನೆಲದಾಗ ಹೋಗಿ ಮಾಡ್ತಾರೋ ಪೋಸ್ಟ್ ಎಲ್ಲ ಅಡ್ಡ ಕಟ್ಟಿದ್ದಾರೆ. ಸೊ ಅದ್ರಲ್ಲಿ ಹೋಗಿ ಮಾಡ್ತಾರೋ ನನಗೆ ಕ್ಲಿಯರ್ ಕಟ್ ಗೊತ್ತಿಲ್ಲ. ನಾನು ಗುರು ಇಷ್ಟ ತನಕ ಮಾತಾಡಿ ಮಾಡಿ ಮಾತಾಡಿ ಮಾತಾಡಿ ಒಂದು ಡಿಸ್ಕಸ್ಸಿಗೆ ಬಂದು ಒಂದೇ ಲಾಸ್ಟ್ ಒಂದು ಡಿಸಿಷನ್ ಬಂದು ಸೊ ವಿಡಿಯೋ ಮಾಡೋಣ ಅಂತ ತಗೊಂಡಿದ್ದೀನಿ. ಒಳಗಡೆ ನಾನು ತೋರಿಸ್ತೀನಿ ಯಾವ ಥರದ್ದು ಏನಂತ. ಸೊ ಬನ್ನಿ ಒಳಗಡೆ ಹೋಗೋಣ.
ಸೊ ಎಂಟ್ರೆನ್ಸ್ ಈಗ ಏನು ನೋಡ್ತಿದ್ರಲ್ಲ, ಇಲ್ಲೇ ಎಂಟ್ರೆನ್ಸು, ಇದೇ ಮೇನಾಗಿ ಎಂಟ್ರೆನ್ಸ್ ಹೋಗೋದು. ಬಟ್ ಎಲ್ಲ ಪೋಲ್ಸ್ ಅಡ್ಡ ಇದ್ದಾವೆ. ಆಮೇಲೆ ಇದೆಲ್ಲ ಮಂಟಪ ರೆಡಿ ಆದ್ಮೇಲೆ ತೆಗಿತಾರೆ. ಸ್ನೇಹಿತರೆ, ದಾವಣಗೆರೆ ಹಿಂದೂ ಮಹಾಗಣಪತಿ ಒಂದು ತುಂಬ ವಿಶೇಷ. ಯಾಕಂತ ಹೇಳಿದರೆ ದಾವಣಗೆರೆಯಲ್ಲಿ ಪ್ರತಿ ವರ್ಷವೂ ವಿವಿಧ ರೀತಿಯ ಒಂದು ಮಾದರಿಯ ಮಂಟಪನ ಮಾಡ್ತಾರೆ. ನಾರ್ಮಲ್ ಆಗಿ ಹಿಂದೂ ಮಹಾಗಣಪತಿನ ಪ್ರತಿಷ್ಠಾಪನೆ ಮಾಡಲ್ಲ, ಅದ್ರ ಬದಲು ಕಾಶಿ ವಿಶ್ವನಾಥ ದೇವಾಲಯ ಆಗಿರ್ಬೋದು, ಲಾಸ್ಟ್ ಟೈಮ್ ಕೇದಾರನಾಥ ಒಂದು ಶೈಲಿಯಲ್ಲಿ ಮಾಡಿದ್ರು. ಹಾಗಾಗಿ ಇಲ್ಲಿ ಪ್ರತಿ ವರ್ಷನೂ ಕೂಡ ವಿವಿಧ ರೀತಿಯಲ್ಲಿ ಡಿಫ್ರೆಂಟ್ ಆಗಿ ಹಿಂದೂ ಮಹಾಗಣಪತಿನ ಕೂರಿಸ್ತಾರೆ. ಈಗೇನು ನೋಡ್ತಿದ್ರಲ್ಲ ಹಿಂದ್ಗಡೆಗೆ ಈಗ ಅದೇ ಮಂಟಪ ರೆಡಿ ಮಾಡ್ತಾ ಇರೋದು. ಇಲ್ಲೊಂದು ಗೋಪುರ, ಅಲ್ಲೊಂದು ಗೋಪುರ, ಅಲ್ಲೊಂದು ಗೋಪುರ, ಟೋಟಲ್ ಮೂರು ಗೋಪುರ ಬರುತ್ತೆ. ಅದ್ರ ಹಿಂದ್ಗಡೆಗೆ ಗಣಪತಿನ ಕೂರಿಸೋದಂತ ನನಗನ್ಸುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲೊಂದು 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 ಮಂಟಪಕ್ಕೆ ಜಾಗ ಹೋಗಿದೆ. ಹಿಂದ್ಗಡೆ ಖಾಲಿ ಏನಿದೆ, ಈ ಖಾಲಿ ಜಾಗದಲ್ಲೇ ಒಂದು ಗಣಪತಿನ ಕೂರಿಸೋದು. ಪೋಲ್ಸ್ಗಳು ತುಂಬಾ ಇನ್ನು ಬಾಕಿ ಇದಾವೆ. ಕೆಲಸ ಇನ್ನು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕೆಲಸ ಇನ್ನೂ ಬಾಕಿ ಇದೆ. ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಆ ಕಡೆ ಸೈಡ್ ಇಂದ ಫ್ರಂಟ್ ಏನ್ ಧ್ವಜ ಕಂಬ ಇದೆಯಲ್ಲ, ಆ ಕಡೆ ಸೈಡ್ ಇಂದ ಫ್ರಂಟು ಒಂದು ಇದು ಬರುತ್ತೆ, ಗೋಪುರ ಬರುತ್ತೆ, ಸೆಕೆಂಡ್ ಗೋಪುರ, ಇದು ಥರ್ಡ್ ಗೋಪುರ. ಅದಾದ್ಮೇಲೆ ಈ ಕಡೆಗೆ ಜನಗಳು ನಿಂತ್ಕೊಳಕ್ಕೆ ಒಂದು ಜಾಗ ಮಾಡ್ತಾರೆ. ಹಾಗೆ ನನಗೆ ಅನ್ಸಿರೋ ಮಟ್ಟಿಗೆ ಇಲ್ಲಿ ಗಣಪ ಯಾವ ತರ ಒಂದು ಇದನ್ನ ಕಟ್ತಾರೆ ಅಂತ ಹೇಳಿದ್ರೆ, ಪೋಲ್ಸು ಬಟ್ಟೆ ಯೂಸ್ ಮಾಡ್ಕೊಂಡು ಅಷ್ಟು ಮಂಟಪ ರೆಡಿ ಮಾಡ್ತಾರೆ. ಅದಾದ್ಮೇಲೆ ಪೇಂಟಿಂಗ್ ಅದು ಇದು ಏನಾದ್ರು ಇತ್ತು ಅಂದ್ರೆ ಅದು ಅಡಿಷ್ನಲಿ ಮಾಡೋದು. ಈಗ ಜಸ್ಟ್ ಪೋಲ್ಸ್ ತಗೊಂಡು ಬಟ್ಟೆ ತಗೊಂಡು ಕಟ್ ಮಾಡೋದಷ್ಟೇ. ಮಂಟಪ ರೆಡಿ ಆದ್ಮೇಲೆ ಒಂದು ಚಂದ ಕಾಣೋದೆಲ್ಲ ನೋಡೇ ಇರ್ತೀರಾ. ಯಾವ್ಯಾವ ಎಲ್ಲ ಮೆಟೀರಿಯಲ್ ಯೂಸ್ ಮಾಡ್ತಾರೆ ನೋಡ್ಕೊಂಡಿರಿ. ಇಲ್ಲಿ ಎಲ್ಲ ಒಂದು ಬಟ್ಟೆಗಳಿದಾವೆ, ಆ ಕಡೆ ಪೋಲ್ಸ್ ಇದಾವೆ, ಹಂಗೆ ಪೀಸ್ಗಳಿದಾವೆ. ಇಲ್ಲಿ ನೋಡಿ ಕೆಲಸ ಮಾಡ್ತಾ ಇರೋದು, ಬಟ್ಟೆಗಳನ್ನೆಲ್ಲ ಪೀಸ್ ತಕೊಂತಾರೆ. ಇಲ್ಲಿ ಈಗೆಲ್ಲ ಅವಕ್ಕೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂತಾರೆ. ಇಲ್ಲಿ ಅಣ್ಣವರು ಸೀರೆನ ಹರ್ಕೊಂತಿದ್ದಾರೆ ಕಟ್ಟೋಕ್ಕೋಸ್ಕರ. ಬೇರೆ ಯಾವ ಪ್ಲಾಸ್ಟಿಕ್ ಹಗ್ಗ ಅದು ಇದು ಏನು ಮೇಜರ್ ಆಗಿ ಯೂಸ್ ಮಾಡಲ್ಲ, ಎಲ್ಲಾದ್ರೂ ಯೂಸ್ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಆಗಿ ಬಟ್ಟೆನ ಯೂಸ್ ಮಾಡ್ಕೊಂಡು ಮಾಡೋದು. ಕಲ್ಕತ್ತಾದಿಂದ ಬಂದು ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿರಲ್ಲ, ಅವ್ರದ್ದು ಅದೇ ಟೆಂಟು, ಅಲ್ಲೇ ಅವರು ಊಟ ಎಲ್ಲ ಮಾಡ್ಕೊಳೋದು, ಅಲ್ಲೇ ವಸತಿ ಅವ್ರದ್ದು. ಇದು ಮುಗಿದು ಹೋಗೋವರೆಗೂ ಅಲ್ಲೇ ಇರ್ತಾರೆ ಅವ್ರು. ಇವ್ರದ್ದು ಆಲ್ರೆಡಿ ವಿಡಿಯೋ ಮುಗೀತು ಅಂತೇಳಿ ಅಡ್ಡ ಬರ್ತಾ ಇದಾರೆ.
ನಂದು ಆಲ್ರೆಡಿ ವಿಡಿಯೋ ಮುಗಿದೈತಿ. ಡಿ ವಿ ಶಶಿ ಅಂತೇಳಿ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಇನ್ಸ್ಟಾಗ್ರಾಮ್ನಾಗೆ ಟ್ವೆಂಟಿ ಕೆ ಆಗಬೇಕು ಅಂತ ಪ್ಲಾನ್ ಇದೆ. ಇನ್ಸ್ಟಾಗ್ರಾಮಲ್ಲಿ ಹೋಗಿ D V G underscore Shashi ಅಂತ ಇದೆ. ಒಂದು ಟ್ವೆಂಟಿ ಕೆ ಮುಗಿಸ್ಬಿಡೋಣ ಈ ಸರಿ ಗಣಪತಿ ಹಬ್ಬದಾಗ ಆಗಿದ್ದಾಗಲಿ.